ನಮಸ್ಕಾರ ಸರ್, ನನ್ನ ಹೆಸರು DN Ramakrishna, ಜೋಳದ ಕಿಟ್ಟಿ ಅಂತಾರೆ ಸರ್. ನಾನು 25 ವರ್ಷದಿಂದ ಜೋಳ ವ್ಯಾಪಾರ ಮಾಡ್ತಾ ಇದ್ದೀನಿ. ರೈತರ ಹತ್ರ ಸಾಲ ತಗೊಳ್ಳೋದು, ಮಾರೋದು. ನಾನು 25 ವರ್ಷದಿಂದ ನನ್ನ ಅಣ್ಣ ತಮ್ಮಂದರು ನಾವು ಮೂವರು ಇದೇ ಕೆಲಸ ಮಾಡ್ತೀವಿ ಸರ್. ಈ ಮಾಡ್ತಾ ಮಾಡ್ತಾ ಏನಾಗ್ತದೆ, ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸರ್, 19ರಿಂದ 24ವರೆಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಮತ್ತು ನಮ್ಮ ಸಿದ್ದರಾಮಣ್ಣ ಸಾಹೇಬರು ನಮ್ಮ ಮನೆಗೂ ಬಂದಿದ್ದಾರೆ, ಅದೊಂದು ಕಾಪಿ ನಿಮ್ಗೆ ಕೊಟ್ಟಿದ್ದೀನಿ, ನಮ್ಮ ಜೊತೆಯಲ್ಲಿ ಊಟ ಮಾಡ್ತಾ ಇರೋದು ಸರ್. ಇವಾಗ ಮೊನ್ನೆ ಬರ್ತಾರೆ ಅಕ್ಬರು ಅವರು ಅಕ್ಕಂದಿರು, ನನಗೂ ರಾಮಕೃಷ್ಣಪ್ಪಗೂ ಸಂಬಂಧ ಇಲ್ಲ ಅಂತಾರೆ ಸರ್. ಅವ್ರ ಹೆಂಡತಿ ಹೆಸರಲ್ಲಿ 2 ಚೆಕ್ ಅಡ್ವಾನ್ಸ್ ಕೊಟ್ಟಿದ್ದಾರೆ ಸರ್, ಒಂದೊಂದು ಲಕ್ಷದ್ದು. ನಾನು ನಿಮಗೆ ಪ್ರೂಫ್ ಸಮೇತ ಕೊಡ್ತಾ ಇದ್ದೀನಿ. ಮತ್ತೆ ಅವ್ರ ಮಗ ಹೆಸರಲ್ಲಿ ನನ್ನ ಅಕೌಂಟ್ಗೆ 92,17,000 ಅವನ ಮಗ ಹೆಸರಿಂದ ನನ್ನ ಅಕೌಂಟ್ಗೆ ಬರ್ತಾ ಇರೋ ಡೀಟೇಲು ನಿಮ್ಗೆ ಕೊಡ್ತೀನಿ ಸರ್. ಇವನೇನು ಮಾಡ್ತಾನೆ ಅಕ್ಬರ್ ಅನ್ನೋನು, ಯಾವುದೋ 5 ಲಾರಿ ಜೋಳನ ದೊಡ್ಡ ಕಂಪನಿ ಹೆಸರು ಹೇಳ್ಬಿಟ್ಟು ವೀರಮಣಿ ಬಿಸ್ಕೆಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಆ ಕಂಪನಿಗೆ ಹಾಕ್ಸ್ಕೊಂತಾನೆ ಸರ್. ಕಂಪನಿಗೆ ಒಂದು ಮೂಟೆ ಇಳಿಸಿಲ್ಲ, ಅವನು ಪವಿತ್ರ ಕೋಲ್ಡ್ ಸ್ಟೋರ್ ಅಲ್ಲಿ ಇಳಿಸ್ಕೊಂಡು ಅವನ ಹೆಸರಲ್ಲೇ ಅಕ್ಬರ್ ಪಾಷಾ ಅಂತ ಹೇಳ್ಬಿಟ್ಟು ಅವನ ಹೆಸರಲ್ಲೇ ಅನ್ಲೋಡ್ ಮಾಡಿಸ್ಕೊಂತಾನೆ ಸರ್. ಇದು ಪ್ರೂಫ್ ನಿಮ್ಗೆ ಕೊಡ್ತೀನಿ. ಟೋಟಲ್ 5 ಗಾಡಿದು ಅವನ ಲೆಕ್ಕದಲ್ಲಿ ಇಡ್ಸ್ಕೊಂಡಿರ್ತಾನೆ. ಮತ್ತೆ ಇವಾಗ 20 ಟನ್ ಜೋಳ ನಮ್ಮ ಇದು ಪೆರೇಸಂದ್ರ ಪೊಲೀಸ್ ಅವರು ಹೋಗಿ ಸೀಸ್ ಮಾಡಿರೋದು ಇವಾಗೂ ಕೋಲ್ಡ್ ಸ್ಟೋರ್ ಅಲ್ಲೇ ಇದೆ ಸರ್. ಮತ್ತೆ ನಾನು RMC ಕಟ್ತಾ ಇಲ್ಲ ಗೌರ್ಮೆಂಟ್ಗೆ ಅಂತ ಆರೋಪ ಮಾಡ್ತಾನೆ ಸರ್. ಇಲ್ಲೇ ಬಂದು ನಾನು 10 ವರ್ಷ ಎಕ್ಸಾಮ್ಷನ್ ಕೊಟ್ಟಿದ್ದೆ ಸರ್. ಹಳ್ಳಿಯಲ್ಲಿ ನೀನು ಸುಮಾರು ಜನಕ್ಕೆ ಕೆಲಸ ಕೊಡ್ತಾ ಇದೀಯಾ, ರೈತರಿಗೆ ನ್ಯಾಯ ಮಾಡ್ತಾ ಇದೀಯ ಅಂತೇಳಿ 10 ವರ್ಷ ನನಗೆ ಎಕ್ಸಾಮ್ಷನ್ ಗೌರ್ಮೆಂಟ್ ಇಂದ ಕೊಟ್ಟಿರೋದು ಕಾಪಿ ನಿಮ್. ಮತ್ತೆ ಅವ್ರ ಇವ್ರು 3 ಜನ ಒಂದೇ ಸರ್, ತಮ್ಮಂದಿರ ಅಕೌಂಟ್ ಇಂದ ಬಂದಿರೋದು ಪ್ರೂಫ್ ಸರ್. ಇದು ಟೋಟಲ್ 1,89,00,000 ನನ್ನ ಹತ್ರ ಮೆಟೀರಿಯಲ್ ತಗೊಂಡು ಏನ್ ಮಾಡ್ತಾರೆ ಇವರು, ಮೂವರು ಸೇರ್ಬಿಟ್ಟು ಎಲ್ಲ ಮಾರ್ಬಿಡ್ತಾರೆ ಸರ್. ಮಾರ್ಬಿಟ್ಟು ದುಡ್ಡು ಮಾಡ್ಕೊಂಡು ನಾಸೀರ್ ಅವನವನ ಹತ್ರ ಪೇಮೆಂಟ್ ಎಲ್ಲ ಒಂದ್ ಕಡೆ ಇಟ್ಬಿಟ್ಟು ಅವನ್ನ 3 ತಿಂಗಳ ಹಿಂದ್ಗಡೆನೆ ಸ್ವಿಚ್ ಆಫ್ ಮಾಡಿ ಬಚ್ಚಿಡ್ತಾರೆ ಸರ್. 3 ಜನ ಸೇರ್ಬಿಟ್ಟು. ಅವ್ರ ಅಕ್ಕಂದಿರು ಅದೇ ಟೀಮೇ. ಇವರು ಟೋಟಲ್ 6 ಜನ ಸರ್, 3 ಜನ ಅಕ್ಕಂದಿರು, 3 ಜನ ಅಣ್ತಮ್ಮಂದಿರು. ಅವ್ರ ಕೆಲ್ಸನೇ ಫ್ರಾಡ್ ಮಾಡೋ ಸರ್. ತುಂಬಾ ಸುಮಾರು ಇಂಥ ಮೊನ್ನೆ ನಾವೇನ್ ಮಾಡಿದ್ವಿ ಸರ್, ಅವರು ಪ್ರೆಸ್ ಮೀಟ್ ಅಲ್ಲಿ ಬಂದು ಕೊಟ್ಟು ಹೋದ ತಕ್ಷಣ ನಮ್ಗೆ ಬಂತು. ನಾವೇನ್ ಮಾಡ್ತೀವಿ, ಮಾರನೇ ದಿವಸನೇ ಇನ್ನೂ ಸುಮಾರು ರೈತರು ಬರೋರು ಇದ್ದಾರೆ ಸರ್. ಅವ್ರೇನೋ ಕೆಲಸ ಕಾರ್ಯಗಳಿಂದ ಇವತ್ತು ಬಂದಿಲ್ಲ. ನಾವು ಚಿಕ್ಕಬಳ್ಳಾಪುರವರೆಗೂ ಬರ್ತೀವಿ ಸರ್. ನಾವು ಪ್ರೆಸ್ ಮೀಟ್ ಕೊಡಕ್ಕೆ ಅವ್ನಿಗೆ ಗೊತ್ತಾಗ್ತಾ ಇದೆ ಅಕ್ಬರ್ಗೆ. ಎಲ್ಲರಿಗೂ ನನಗೆ ಫೋನ್ ಮಾಡ್ತಾನೆ ಸರ್, ಯಾರೋ ಮುಖಾಂತರ, ಅಣ್ಣ ದಯವಿಟ್ಟು ಪ್ರೆಸ್ ಮೀಟ್ಗೆ ಹೋಗ್ಬೇಡಿ, ನಾನು ನಿಮ್ ದುಡ್ಡು ನಿಮ್ಮ ಮನೆ ಹತ್ರ ಸೋಮವಾರ ಮಂಗಳವಾರ 2 ದಿವಸ ಟೈಮ್ ಕೊಡಿ, ನಿಮ್ಮ ಮನೆ ಹತ್ರ ಬಂದು ನಾನು ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರದಿಂದ ವಾಪಸ್ ಕರ್ಸ್ಕೊಂತಾರಣ್ಣ. ನಾವೇನ್ ಮಾಡ್ತೀವಿ, ಆವತ್ತೇ ಬರ್ತೀವಿ, ಪ್ರೆಸ್ ಕ್ಲಬ್ ಅಲ್ಲಿ ಬರ್ತೀವಿ, ಡೇಟ್ ಫಿಕ್ಸ್ ಮಾಡಿ, ಇವತ್ತು 8ನೇ ತಾರೀಕು ಡೇಟ್ ಫಿಕ್ಸ್ ಮಾಡಿ ಇನ್ನೂ ವಾರ ಟೈಮ್ ಕೊಡೋಣ ಅಂತ ಹೇಳ್ಬಿಟ್ಟು ಆವತ್ತೇ ನಾವು ಪ್ರೆಸ್ ಕ್ಲಬ್ ಅಲ್ಲಿ ಬುಕ್ ಮಾಡಿ ಹೋಗ್ತೀವಣ್ಣ. ಇವರು ಏನ್ ಮಾಡ್ತಾರಣ್ಣ, ಎಲ್ಲಾ ಫ್ರಾಡ್ ಮಾಡಿ ಏನ್ ಮಾಡ್ತಾರೆ, ನಾನು ಮನೆ ಹತ್ರ ಹೋಗ್ತೀನಿ, ಪೊಲೀಸ್ FIR complaint ಮಾಡ್ಬಿಟ್ಟು ಮನೆ ಹತ್ರ ಹೋಗ್ತೀವಿ. ಅವನು ಹಿಡ್ಕೊಂಡ್ ಬಂದ್ರೆ ಏನಾಗ್ತದೆ, ಹಿಡ್ಕೊಂಡ್ ಬಂದು ಸ್ಟೇಷನ್ ಬರ್ತೀವಣ್ಣ. ಏನು ಅದು ಹಿಡಿಯಕ್ಕೆ 2 ತಿಂಗಳು ಬಾಧೆ ಬಿಡ್ತೀವಿ, ಒಂದ್ ಕಡೆ ಇರಲ್ಲ. ನಮ್ಮ ಅವ್ರ ಮನೆಯಲ್ಲಿ ಒಂದು ಪೊಲೀಸ್ ಇದಾರಣ್ಣ, ಅವ್ರ ಅಕ್ಕ ನಮ್ಮ ಮೊಬೈಲ್ ನಂಬರು ಟ್ರೇಸ್ ಮಾಡ್ಬಿಟ್ಟು ಇಂಥ ಕಡೆನೆ ರಾಮಕೃಷ್ಣಣ್ಣ ಬರ್ತಾ ಇದಾರೆ ಅಂತ ಹೇಳ್ಬಿಟ್ಟು ತಮ್ಮಂದ್ರಿಗೆಲ್ಲ ಇನ್ಫಾರ್ಮೇಶನ್ ಕೊಟ್ಟು ಅವರು ನಮ್ಗೆ 2 ತಿಂಗಳು ಸಿಗಲ್ಲಣ್ಣ. ಅಣ್ಣ ಎಷ್ಟೋ ಕಷ್ಟ ಬಿದ್ದು ಏನ್ ಮಾಡ್ತೀವಿ ನಾವು, 5 ಜನ ಪೊಲೀಸ್ ಅವರು ನಾವು ಹೋಗ್ತೀವಣ್ಣ ಹೈದರಾಬಾದ್ಗೆ. ಅವನೇನ್ ಮಾಡ್ತಾನೆ, ವೈಜಾಗ್ ಎಸ್ಕೇಪ್ ಆಗ್ತಾನೆ. ಯಾರು? ಅಕ್ಬರ್. ನಾವೇನ್ ಮಾಡ್ತೀವಿ, 3 ಜನ ಇಲ್ಲೇ ಸ್ಟೇ ಮಾಡ್ಬಿಟ್ಟು ಇಬ್ಬರು ಪೊಲೀಸ್ ಅವ್ರನ್ನ ಕಳಿಸ್ತೀವಿ ವೈಜಾಗ್ಗೆ, ಲೊಕೇಶನ್ ಹಾಕಿ. ಇವ್ರು ಇಲ್ಲೇ ಇದಾರೆ, ನಾನು ಯಾರು ಹಿಡಿಯಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಪೊಲೀಸ್ ಅವ್ರ ಕೈಲಿ ವೈಜಾಗ್ ಅಲ್ಲಿ ಸಿಕ್ಕಾಕೊಂತಾನಣ್ಣ. ಮತ್ತೆ ಈ ಹಣ ಅವರು ಮಾಡಿರೋ ಕೆಲ್ಸಕ್ಕೆ ಒಂದು 3 ಫಿಲ್ಮ್ ಮಾಡ್ಬೋದಣ್ಣ, ಅಷ್ಟೊಂದು ಟಾರ್ಚರ್. ಮನೆ ಹತ್ರ ಹೋಗ್ತೀವಿ, ಹೊಡಿಯಕ್ ಬರ್ತಾರೆ, ಬೈಯಕ್ ಬೈತಾರೆ, ಅವರೇ ದೊಡ್ಡ ದೊಡ್ಡ ಲಾಂಗುಗಳು ಎತ್ಕೊಂಡು ಮನೇಲಿ ಓಡಾಡ್ತಾ ಇರ್ತಾರೆ. ನಮ್ ಭಯ ಆಗಿ ಸುಮಾರು ಜನ ಬೀದಿಗೆ ಬಂದಿದ್ದಾರೆ ಅಣ್ಣ ರೈತರು. ಇವನು ಏನ್ ಮಾಡ್ತಾರೆ, ಇವನ್ ಕೆಲ್ಸನೇ ಅದು, ಬೇರೆ ಕೆಲ್ಸನೇ ಇಲ್ಲ ಅಣ್ಣ. ಯಾರನ್ನೋ ಒಬ್ಬನ 100-200 ರೂಪಾಯಿ ಜಾಸ್ತಿ ರೇಟ್ ಹೇಳಿ ಆಸೆ ಇಕ್ಸೋದು, ಮಾಲ್ ತಗೊಳ್ಳೋದು, ಈ ತರ ಫ್ರಾಡ್ ಮಾಡೋದು ಅಣ್ಣ. ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದ ತಕ್ಷಣ ನಾನು PSI Akbar 3 ಜನ ಒಂದ್ ರೂಮ್ ಅಲ್ಲಿ ಇರ್ತೀವಣ್ಣ. ಅವನೇನ್ ಮಾಡ್ತಾನೆ, ನಮ್ಮ ಅಕ್ಕಗ್ ಫೋನ್ ಮಾಡಿ ಅವ್ರು ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರಣ್ಣ. ಅವ್ರೇನ್ ಮಾಡ್ತಾರೆ, ಅವ್ರ ಅಕ್ಕಗ್ ಫೋನ್ ಮಾಡಿ ಕರ್ನೂಲ್ವರೆಗೂ ದುಡ್ಡು ತಕೊಂಡ್ ಬರ್ತಾರಣ್ಣ, 50 ಲಕ್ಷ ಕ್ಯಾಶ್, ಉಳ್ದಿದ್ದು ಚೆಕ್ ಕೊಡ್ತೀನಿ ಅಂತ. ಅವ್ರ ಪೊಲೀಸು, ಅಮ್ಮ ನಿಮ್ ಚೆಕ್ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಅಣ್ಣ ನಮ್ ಪೊಲೀಸ್ ಡ್ಯೂಟಿದು ನಾನ್ ಚೆಕ್ ಕೊಡ್ತೀನಿ ಅಂತೇಳಿ ಕರ್ನೂಲ್ವರೆಗೂ ದುಡ್ಡು ತಕೊಂಡ್ ಬರ್ತಾರಣ್ಣ. ತಕೊಂಡ್ ಬಂತ ಇನ್ನ ಬರೋ ಟೈಮ್ಗೆ ಕರೆಕ್ಟ್ ಆಗಿ ಜಮೀರ್ ಅಣ್ಣದು ಫೋನ್ ಬರ್ತದೆ ನಮ್ PSIಗೆ. ಬಂದ ತಕ್ಷಣ ಅದೇನಾಯ್ತು ಏನೋ ಮತ್ತೆ ಸ್ವಿಚ್ ಆಫ್ ಮಾಡ್ಕೊಂಡು ದುಡ್ಡು ಚೆಕ್ಗಳು ತಕೊಂಡು ರಿಟರ್ನ್ ಹೊರ್ಟೋಗ್ತಾರಣ್ಣ. ಈ ತರ ಅಣ್ಣ, ಇವಾಗ ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಅಣ್ಣ, ದುಡ್ದಿದ್ದೀನಿ ಅಣ್ಣ ಪಾರ್ಟಿಗೆ. ನಮ್ಗೆ ಮೋಸ ಮಾಡಿ ಇವ್ರು ಯಾರೋ ಕಳ್ಳರಿಗೆ ಸಹಾಯ ಮಾಡೋದು ಯಾವ ಧರ್ಮ ನೀವೇ ಹೇಳೋಣ. ಇವರು ಕಳ್ಳರಣ್ಣ, ಅವರು ಕಳ್ಳರಿಗೆ ಅಣ್ಣ. ಅವತ್ತು ಚಿಕ್ಕಬಳ್ಳಾಪುರಕ್ಕೆ ಬರ್ತಾರಣ್ಣ ಜಮೀರ್ ಅಣ್ಣ ಅವರು ಬರ್ತಾರೆ. ನಾವು ಸತ್ತೋಗ್ಬಿಡ್ತೀವಣ್ಣ, ನಮ್ಗೆ ರೈತರು ಟಾರ್ಚರ್ ತಟ್ಕೊಳಕ್ ಆಗಲ್ಲ, ದಿನ 50 ಜನ ರೈತರು ಬಂದು ಮನೆಯಲ್ಲಿ ಕೆಟ್ಟ ಮಾತೆಲ್ಲ ಬೈತಾ ಇದ್ದಾರೆ, ನೀವು ನಿಮ್ ಕೈಯಲ್ಲಿ ಇದೆಯಣ್ಣ, ನಂಗೆ ಸಹಾಯ ಮಾಡಿ ಅಂತ ಅಲ್ಲಿ ಹೋಗಿ ಕೇಳ್ತೀನಿ ಅಣ್ಣ. ಕೇಳಿದ್ರೆ ಜನ ತಳ್ತಾರೆ, ಆಚೆ ಬಂದು ಪೊಲೀಸ್ ಅವ್ರು ನಮ್ಗೆ ಕಳ್ಸ್ಬಿಡ್ತಾರಣ್ಣ. ಪ್ರೆಸ್ ಮೀಟ್ ಇಂದ ಆಚೆ ಬರ್ತಾರೆ. ನಾನು ರೈತರಿಗೆ ಅನ್ನದಾತರು, ನಾನು ತಪ್ಪು ಮಾಡಲ್ಲ ಅವ್ರಿಗೆ, ನಮ್ಗೆ ಅನ್ನ ಕೊಡೋರು ರೈತರು ಅಂತ ಹೇಳ್ಬಿಟ್ಟು ನಾಳೆನೆ ಇವ್ರು ಅಕ್ಬರ್ ಅವ್ರು ಕರ್ಸ್ಬಿಟ್ಟು ನಾನು ಅಮೌಂಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟು ಬರ್ತಾರಣ್ಣ ಜಮೀರ್ ಅಣ್ಣ ಅವರು. ಬಂದ ತಕ್ಷಣ ಮಾರನೇ ದಿವಸ ಅವ್ರ ಚಿಕ್ಕ ಹೆಂಡತಿ ಅವ್ರು ರಾತ್ರಿನೇ ಫೋನ್ ಮಾಡ್ತಾರೆ, ಅಣ್ಣ ನಮ್ಮವರೆಲ್ಲ ಬರ್ತಾ ಇದಾರೆ ಅಂತ. ನಮ್ಗೆ ಆಸೆ ಆಗೋಯ್ತು, ದುಡ್ಡು ಕೊಡ್ತಾರೆ, ಫ್ಯಾಮಿಲಿ ಎಲ್ಲ ಬರ್ತಾ ಇದಾರೆ ಅಂತ ಸೆಟಲ್ಮೆಂಟ್ ಕರ್ಸಿರ್ಬೋದು ಅಂತ ಅನ್ಕೊಂತಾ ಇದೀವಿ. ಅಷ್ಟೊತ್ತಿಗೆ ಅವ್ರ PA Lakshmana ಅಣ್ಣನವರು ಗೌರ್ಮೆಂಟ್ ಕಾರಲ್ಲೇ ಅವ್ರು ಕರ್ಕೊಂಡ್ ಬಂದು ಇದೇ ಪ್ರೆಸ್ ಕ್ಲಬ್ ಅಲ್ಲಿ ಅವ್ರ ಹತ್ರ ಸುಳ್ಳು ಹೇಳ್ಸ್ತಾರಣ್ಣ, ಎಲ್ಲ ಸುಳ್ಳೆ. ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಮ್ ತಮ್ಮಂದಿರು ಕೊಡ್ಬೇಕಾಗಿರೋದು, ನಾನ್ ಕೊಡುವಷ್ಟಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ಸ್ತಾರೆ. ಅವ್ರ ತಂಗಿ ಹೇಳ್ತಾರೆ, ನನಗೆ ಜಮೀರ್ ಅಣ್ಣ ತುಂಬಾ ಸಹಾಯ ಮಾಡಿದ್ರು, ನಮ್ಮವರು, ನಮ್ ರಿಲೇಷನ್ ಅಂತ ಅವ್ರು ಹೇಳ್ತಾರೆ. ಅಣ್ಣ, ಯಾವ ನ್ಯಾಯ ಅಣ್ಣ? ಸ್ವಜನ ಪಕ್ಷಪಾತ, ಸ್ವಜನ ಪಕ್ಷಪಾತ ಅಂತ ಹೇಳಿ ನೀನ್ ಪ್ರಮಾಣ ವಚನ ಮಾಡ್ಬಿಟ್ಟು ನಿಮ್ಮವ್ರಿಗೆ ಸಹಾಯ ಮಾಡಿ ನಮ್ಮ ಬಡ ರೈತರಿಗೆ ನಾವು ಅನ್ಯಾಯ ಮಾಡಿದ್ರೆ ನಾವ್ ಎಲ್ಲಿಂದ ಅಣ್ಣ? ಒಂದು 10 ಲಕ್ಷನ, 5 ಲಕ್ಷ, 2 ಲಕ್ಷ ಆದ್ರೆ ನಾನು ಏನೋ ಮಾಡ್ಬೋದು. 1 ಕೋಟಿ 89 ಲಕ್ಷ ಅಣ್ಣ. ಮನೆ ಕರ್ಸ್ಕೊಂತಾರಣ್ಣ ನನ್ನನ್ನ. ಕರ್ಸ್ಕೊಂಡು, ಅಣ್ಣ, ನಿಮ್ ತಂಗಿ ತರ ಇದೀವಿ, ನಮ್ಗೇನಾದ್ರು ಕಮ್ಮಿ ಹಾಕೊಡೋಣ ಅಂದ್ರು. ಏನ್ ಕಮ್ಮಿ ಹಾಕೊಡ್ಬೇಕಮ್ಮ? ಅಣ್ಣ, ಒಂದ್ 10 ರೂಪಾಯಿ ಕಮ್ಮಿ ಹಾಕೊಡೋಣ, ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಅವ್ರ ಅಕ್ಕ ಅಂದ್ರೆ ಕೂರ್ಸ್ಕೊಂತಾರೆ. 1 ಕೋಟಿ 89 ಲಕ್ಷದ 1.70ಗೆ ಅವರೇ ಸೆಟಲ್ಮೆಂಟ್ ಮಾಡಿ ಬರ್ದು ಕೊಡ್ತಾರಣ್ಣ. ಬರ್ದು ಕೊಟ್ಟು ಅವ್ರು ಏನ್ ಹೇಳ್ತಾರೆ, ಬರೀ 10 ಲಕ್ಷ ಕೊಡ್ತೀನಿ, ನಮ್ಗೆ ಆರ್ನಮೆಂಟ್ ಲಾಯರ್ ಮುಖಾಂತರ ಆರ್ನಮೆಂಟ್ ಪೇಪರ್ ಬರ್ಸ್ಕೊಂಡ್ ಬರ್ತೀನಿ, ಸೈನ್ ಹಾಕ್ಬಿಟ್ಟು ಹೋಗ್ಬೇಕು ನೀವು ಅಂತಾರಣ್ಣ. ಎಗರ್ಸೋ ಪ್ಲಾನಿಂಗ್ ಅಣ್ಣ. ಈ ತರ ಮಾಡಿ ನಮ್ಗೆ ಹಣ ತುಂಬಾ ಮೋಸ ನಮ್ಮ ಹಣ ದಾವಣಗೆರೆ ಕಡೆಯಿಂದ ಒಂದು 20 ಜನ ಫೋನ್ ಮಾಡಿದಾರಣ್ಣ. ಹಣ ನಮಗೂ ಮೋಸ ಆಗಿದೆ. ಇವಾಗ ಇನ್ನೂ ಮೂರ್ನಾಲ್ಕು ಜನ ಬರೋರು ಇದ್ರಣ್ಣ, ಅವ್ರೇನೋ ಎಮರ್ಜೆನ್ಸಿ ಆಗಿ ಬಂದಿಲ್ಲ. ಇವ್ರಿಗೂ ಒಂದು 3 ಲಕ್ಷ ಮೋಸ ಮಾಡಿದ್ದಾರೆ, ಇವ್ರಿಗೆ 14 ಲಕ್ಷ ಮಾಡಿದ್ದಾರೆ. ಇನ್ನು ಒಬ್ಬರಿಗೆ ನಂದಗೋಪಾಲ್ ರೆಡ್ಡಿ ಅಂತ ಗುಡಿಬಂಡೆ ಅವ್ರದ್ದು, ಅವ್ರು ಚೆಕ್ ಕೊಟ್ಟಿದ್ದಾರೆ, ಅರೆಸ್ಟ್ ವಾರೆಂಟ್ ಕೂಡ ಇದೆ ಅಣ್ಣ. ಅವ್ರಿಗೆ ಕೋರ್ಟ್ ಹತ್ರನೇ ಅವ್ನು ಬಂದಿಲ್ಲ, ಅರೆಸ್ಟ್ಗೂ ತಪ್ಸ್ಕೊಂಡು ಓಡಾಡ್ತಾ ಇದ್ದಾನೆ. ಅವ್ರಿಗೆ 15 ಲಕ್ಷ ಕೊಡ್ಬೇಕು. ಗುರುಕೃಪಾ ಟ್ರೇಡರ್ಸ್ ಅಂತ ರಾಮಕೃಷ್ಣಪ್ಪ ಕೋಲಾರ ಅವರು 25 ಲಕ್ಷ ಅವ್ರಿಗೂ ಕೊಡ್ಬೇಕಾ, ಅವರು ಬರ್ಬೇಕಾಗಿತ್ತು, ಇವ್ ಕಾರಣಾಂತರಗಳಿಂದ ಬಂದಿಲ್ಲ, ಅವ್ರಿಗೆ 25 ಲಕ್ಷ ಕೊಡ್ಬೇಕಣ್ಣ. ಅಣ್ಣ, ಇದಕ್ಕೆಲ್ಲ ಇವಾಗ ಅವರು ಜಮೀರ್ ಅಣ್ಣ ಅವರು ಒಂದೇ ಒಂದು ಫೋನ್ ಮಾಡ್ಬಿಟ್ಟು ಬಂದು ಅವ್ರು ಸೆಟಲ್ಮೆಂಟ್ ಮಾಡಿ ಅಂತ ಹೇಳಿದ್ರೆ ಅರ್ಧ ಗಂಟೆ ಅಣ್ಣ ಕೆಲಸ ಇದು. ದುಡ್ಡು ನೀನ್ ಯಾಕೆ ಅವ್ರಿಗೆ ಸಹಾಯ ಮಾಡ್ತಾ ಇದೀಯಾ? ನಮ್ಗೆ ನ್ಯಾಯ ಕೊಡೋದ್ ಬಿಟ್ಟು ಕಳ್ಳರಿಗೆ ಯಾಕೆ ನೀನ್ ಸಹಾಯ ಮಾಡ್ತಾ ಇರೋದು? ಇದು ಯಾವ ಧರ್ಮ ಇದೆ ನೋಡಿ. ನಿಮ್ ಕುರಾನಲ್ಲಿ ಹೇಳಿದಾರ ಮೋಸ ಮಾಡ್ತೀನ್ರಿ ಅಂತ? ಹೇಳಿ ನೀವೇ. ನಿಮ್ ದೊಡ್ಡ ಪುಸ್ತಕ ಮೇಲೆ ಪ್ರಮಾಣ ಮಾಡಿ ಹೇಳಕ್ ಹೇಳಿ. ಯಾಕೆ ಅಂತ ಅವ್ರಿಗೆ ತಪ್ಪು ಮಾಡ್ತಾ ಇದ್ದೀರಾ? ನೀವು ಒಬ್ಬ ಮಂತ್ರಿ ಆಗಿದೀಯಾ, ಸರ್ಕಾರದಲ್ಲಿ ಕ್ಯಾಬಿನೆಟ್ ಮಂತ್ರಿ ಆಗಿದೀಯಾ, ಯಾಕಣ್ಣ ನಮ್ಮಂತವ್ರಿಗೆ ಮೋಸ ಮಾಡ್ತಾ ಇದೀಯಾ? ನಾವೇ ಸಿಕ್ಕಿದ್ವಣ್ಣ. ನಿಮ್ಮಷ್ಟಿಗೆ ನೀವು ಸುಮ್ನೆ ಇದ್ದಿದ್ರೆ ನಾವೇನೋ ಪೊಲೀಸರು ಕೈ ಕಾಲು ಇಟ್ಕೊಂಡು ವಸೂಲ್ ಮಾಡ್ಕೊಂತ ಇದ್ವಲ್ಲಣ್ಣ. ಯಾಕಣ್ಣ ನೀನ್ ಬರ್ಬೇಕಾಗಿತ್ತು? ನಮ್ಮಂತವ್ರಿಗೆ ಅನ್ಯಾಯ ನ್ಯಾಯ ಮಾಡೋದ್ ಬಿಟ್ಟು ಇಲ್ಲ, ಕರ್ಸಿರಿ, ಅವನ್ನ ಕರ್ಸಿರಿ, ನಮ್ಮನ್ನ ಕರ್ಸಿರಿ, ಇದೇ ಪ್ರೆಸ್ ಮುಂದೆ ಏನ್ ಕೊಡ್ಬೇಕು ಅವನ್ನೇ ಕೂರ್ಸಿ ನಮ್ ಕೂರ್ಸಿದಾಗ ನ್ಯಾಯ ಸಿಗ್ಬೇಕು, ಅಲ್ಲೇ ಗೊತ್ತಾಗುತ್ತಲ್ಲ ಅಣ್ಣ ಏನ್ ಕೊಡ್ಬೇಕು ಏನು ಅಂತ. ಯಾವ ನ್ಯಾಯ ಅಣ್ಣ? ಕಳ್ಳರವರು ಸುಮಾರು ಜನಕ್ಕಣ್ಣ, ಸುಮಾರು 4-5 ಕೋಟಿ ನಮ್ ಕಡೆ ಎಲ್ಲರಿಗೂ ಇದೇ ಮಾಡಿದ.
ಸಚಿವರು ಅವರು ಈ ತರ ನಮ್ಮವರು, ಅವ್ರನ್ನ ಬಿಟ್ಬಿಡಿ, ಬೇಕಾದವರು, ಏನೋ ಇದ್ರೆ ಅದು ಸೆಟ್ಲ್ ಮಾಡಿಸ್ತೀವಿ ಅಂತ ಹೇಳಿದ್ರಂತೆ.
ಏನು ಸೆಟ್ಲು ಇಲ್ಲ, ಏನೂ ಇಲ್ಲ. ಮೊನ್ನೆ ಚಿಕ್ಕಬಳ್ಳಾಪುರ ಜಮೀರ್ ಅಹ್ಮದ್ ಅವರು ಬಂದಿದ್ರು, ಮೊನ್ನೆ ಒಂದು ವಾರದ ಹಿಂದ್ಗಡೆ ಬಂದಿದ್ರಂತೆ. ಆ ಒಂದು ಕಡೆ ಬಂದಿದ್ರೆ ನಮ್ಮ ಏನೋ ಕೇಳಿದ್ರೆ, ಆಯ್ತು, ನಮ್ಮ ಡಿಸ್ಟಿಕ್ ಪ್ರೆಸಿಡೆಂಟ್ರಿಗೆ ಹೇಳಿ ನಾವು ಸೆಟ್ಲ್ ಮಾಡಿಸ್ತೀವಿ, ನಾವು ಮಾತಾಡಿಸ್ತೀವಿ ಅಂತೇಳಿ ಹೇಳಿದ್ರಂತೆ. ಅದಕ್ಕೋಸ್ಕರ ಬಂದು ಯಾರು ಏನು ಸೆಟ್ಲ್ ಮಾಡಲು ಇಲ್ಲ, ಏನೂ ಇಲ್ಲ.
ಅಂತ ಅಲ್ಲಿ ಪೊಲೀಸ್ ಸ್ಟೇಷನ್ ನಾನು ಹೋದಾಗ ನಿಮ್ಗೆ ಹೇಳ್ದೆ, ಫಸ್ಟ್ ಕೊಡ್ಸೋದು ಕೊಡ್ಸಪ್ಪ ಅಂತ ಗಲಾಟೆ ಮಾಡಿದೆ. ಇದುವರೆಗೂ ಯಾವುದು ರಿಕ್ವೈರಿ ಆಗಲಿಲ್ಲ. ನಾನು ಹೋಗಿ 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 ಸಾಕಾಗಿ ಬಂದಿದ್ದೀನಿ, ಇದುವರೆಗೂ ಕೊಡ್ಲಿಲ್ಲ. ನಾನು ರಾಮಕೃಷ್ಣ ಹಿಡ್ಕೊಂಡು ಬಂದ್ಮೇಲೆ ನಾವೆಲ್ಲ ಹೋಗಿದ್ದೀವಿ. ನಾನು ರೈತರು ಕೊಡ್ಬೇಕು, ನಾನು ಸಣ್ಣ ವ್ಯಾಪಾರಿನೇ, ಯಾರೋ ರೈತರು ಇಸ್ಕೊಂಡು ಕೊಡೋದು 16 ಲಕ್ಷ ಉಳಿಸಿದ್ರೆ ನಮ್ಮ ಜೀವನ ಏನಾಗಬೇಕು? ದಯವಿಟ್ಟು ತಮ್ಮ ಮುಖಾಂತರ ಕೇಳೋದು ಇಷ್ಟ, ಆ ದುಡ್ಡು ರಿಕವರಿ ಮಾಡ್ಕೊಳ್ಳಿ.
ನಮಗೆ ಅಕ್ಬರ್ ಬಾಷಾ 3 ಲಕ್ಷ ಕೊಡಬೇಕು. ಅವನು ಇಡೀ ದಾವಣಗೆರೆ, ಚಿಕ್ಕಬಳ್ಳಾಪುರ, ಕರ್ನಾಟಕದಲ್ಲಿ ಸುಮಾರು ದುಡ್ಡು, ಒಂದು 100 ಕೋಟಿ ದುಡ್ಡು ಎಲ್ಲರ ಹತ್ರ ತಗೊಂಡೋಗಿ ಮುಳುಗಿಸ್ಬಿಟ್ಟಿದ್ದಾನೆ. ಇಂಥ ಕಳ್ಳನ್ನ ಏನ್ ಮಾಡ್ತೀರೋ ನೀವೇ ಯೋಚನೆ ಮಾಡ್ರಿ.